ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘ(ರಿ). ಚಾಮುಂಡೇಶ್ವರಿ ದೇವಸ್ಥಾನದ ರಸ್ತೆ, ಎರಡನೇ ಕ್ರಾಸ್, ಕೆ. ಆರ್. ಬಡಾವಣೆ, ತುಮಕೂರು. ಎಂ. ಗೋಪಿ ರಾಜ್ಯಾಧ್ಯಕ್ಷರು ಸಂಸ್ಥಾಪಕರು ಇವರ ನೇತೃತ್ವದಲ್ಲಿ ದಿನಾಂಕ ಜೂನ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಬೆಳಗ್ಗೆ ಬೆಳಗ್ಗೆ ಹನ್ನೊಂದು ಗಂಟೆ ಗಂಟೆಗೆ ರಾಜ್ಯ ಗೌರವಾಧ್ಯಕ್ಷರಾದ ಶಿವಣ್ಣ ಸರ್ ರವರ ಐವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಜನ್ಮದಿನದ ಕೇಕ್ ಪುಷ್ಪಗುಚ್ಛ ಪುಷ್ಪಗುಚ್ಛ ಚಾಮುಂಡೇಶ್ವರಿ ರಸ್ತೆಯಲ್ಲಿರುವ ನಮ್ಮ ಕಚೇರಿಯಲ್ಲಿ ಆಚರಿಸಲಾಯಿತು. ಶಿವಣ್ಣ ಸರ್ ಶಾಲಾ ಮಕ್ಕಳಿಗೆ ಉಚಿತ ಸ್ಕೂಲ್ ಬ್ಯಾಗ್ ಮತ್ತು ಪುಸ್ತಕಗಳನ್ನು ವಿತರಿಸಿದರು. ಕೆಂಪಣ್ಣ ತುಮಕೂರು ನಗರ ಉಪಾಧ್ಯಕ್ಷರಾಗಿ ಮತ್ತು ಬಸವಕುಮಾರ್ ಟಿ. ಎಸ್ ತುಮಕೂರು ನಗರ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಜಣ್ಣ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಸಿದ್ದು ಗೋಬಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಅದಿಲ್ ಭಾಷಾ ರಾಜ್ಯ ಉಪಾಧ್ಯಕ್ಷರು. ವಿಜಯ್ ಕುಮಾರ್ ಬುಳ್ಳಾ ರಾಜ್ಯ ಉಪಾಧ್ಯಕ್ಷರು. ರಮ್ಯಶ್ರೀ ಜಿ ರಾಜ್ಯ ಉಪಾಧ್ಯಕ್ಷರು (ಮಹಿಳಾ ಘಟಕ ) ಅನಿತಾ ರಾಜ್ಯ ಉಪಾಧ್ಯಕ್ಷರು. ರಾಜು ತುಮಕೂರು ತುಮಕೂರು ಜಿಲ್ಲೆ ಅಧ್ಯಕ್ಷರು. ಆನಂದ್ ಜಿಲ್ಲೆ ಪ್ರಧಾನ ಕಾರ್ಯದರ್ಶಿ. ನಜುರುದ್ದೀನ್ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ. ಭವ್ಯ ತುಮಕೂರು ಜಿಲ್ಲೆ ಉಪಾಧ್ಯಕ್ಷರು (ಮಹಿಳಾ ಘಟಕ ) ಪ್ರೇಮ ತುಮಕೂರು ಜಿಲ್ಲೆ ಸಂಘಟನಾ ಕಾರ್ಯದರ್ಶಿ. ರಾಮಾಂಜಿನೇಯ ನಗರ ಅಧ್ಯಕ್ಷರು. ಗಂಗಾಧರ್ ನಗರ ಉಪಾಧ್ಯಕ್ಷರು. ವಸಂತಮ್ಮ ಗುಬ್ಬಿ ತಾಲೂಕು ಅಧ್ಯಕ್ಷರು. ಗಿರಿಜಮ್ಮ ಗುಬ್ಬಿ ತಾಲೂಕು ಉಪಾಧ್ಯಕ್ಷರು.